ಸುರಪುರದಲ್ಲಿ BCM ಹಾಸ್ಟೆಲ್ ವಿದ್ಯಾರ್ಥಿಗಳು ಬೆಚ್ಚಿ ಬಿದ್ದಿದ್ದು ಯಾಕೆ? ದಿನನಿತ್ಯ ಬಳಸುತ್ತಿದ್ದ ನೀರಿನಲ್ಲಿ ವಾಸನೆ ಕಂಡು ಬಂದಿದ್ದಾದ್ರೂ ಯಾಕೆ? ಹಾಸ್ಟೆಲ್ನ ವಾರ್ಡನ್ ಮತ್ತು ವಿದ್ಯಾರ್ಥಿಗಳು ಆ tank ನ ಮೇಲೆ ಹತ್ತಿ ನೋಡಿದಾಗ ಕಂಡಿತ್ತು ಅಪಾಯ. ಹಾಸ್ಟೆಲ್ನಲ್ಲಿರುವ ವಿದ್ಯಾರ್ಥಿಗಳ ಪ್ರಾಣಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ನೀರಿನ tank ನಲ್ಲಿ ದೊಡ್ಡ ಹಾವು ಸತ್ತು ಬಿದ್ದಿದ್ದು ಕಂಡು ಬೆಚ್ಚಿ ಬಿದ್ದ ವಾರ್ಡನ್ ಮತ್ತು ವಿದ್ಯಾರ್ಥಿಗಳು. ನೀರಿನ ಟ್ಯಾಂಕಲ್ಲಿ ಬೃಹತ್ ಗಾತ್ರದ ಹಾವು ಸತ್ತು ಬಿದ್ದಿದ್ದು ಕಂಡು ಶಾಕ್. ಹಾಸ್ಟೆಲ್ನ ನೀರಿನ tank ನಲ್ಲಿ ಸತ್ತ ಹಾವು ಅಷ್ಟೇ ಅಲ್ಲದೆ ಎರಡು ಸತ್ತ ಕಪ್ಪೆಗಳು ಪತ್ತೆ. ಹಾಸ್ಟೆಲ್ ದುರವಸ್ಥೆ ಕಂಡು ABVP ರಾಜ್ಯ ಉಪಾಧ್ಯಕ್ಷ Upendra ನಾಯಕ್ ಕಿಡಿಕಿಡಿ. ಹಾಸ್ಟೆಲ್ ಸುವ್ಯವಸ್ಥೆ ಕಡೆ ಗಮನ ಹರಿಸಲು ನಗರ ಅಧ್ಯಕ್ಷ ಮಲ್ಲು ಬಾದ್ಯಾಪುರ ಆಗ್ರಹ. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದ ಸುರಪುರ ಸಿಪಿಐ. ಇದು ವಿದ್ಯಾರ್ಥಿಗಳು ಬಳಸುವ ನೀರಿನ ಟ್ಯಾಂಕೋ ಅಥವಾ ಕಸದ ತೊಟ್ಟಿಯೋ ಅಂತ ಕೇಳ್ತಿರೋ ಜನ. ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಸುರಪುರದ ಗಾಂಧಿ ಚೌಕ್ ಮುಂದೆ ABVP ಪ್ರತಿಭಟನೆ.
ವಿದ್ಯಾರ್ಥಿ ಜೀವದ ಜೊತೆ ಆಟಾಡುವ ಸರ್ಕಾರಕ್ಕೆ, ವಿದ್ಯಾರ್ಥಿ ಜೀವದ ಜೊತೆ ಆಟಾಡುವ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ಶಕ್ತಿ ಗುಡುಗಿದರೆ, ವಿದ್ಯಾರ್ಥಿ ಶಕ್ತಿ, ವಿದ್ಯಾರ್ಥಿ ಶಕ್ತಿ, ವಿದ್ಯಾರ್ಥಿ ಶಕ್ತಿ, ಜಿಂದಾಬಾದ್, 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 ಜಿಂದಾಬಾದ್.
ಹಾವು ಸತ್ತು ಬಿದ್ದಿದ್ದ ನೀರನ್ನ ಕುಡಿದು ವಿದ್ಯಾರ್ಥಿಗಳಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಎಂದು ಪ್ರಶ್ನೆ. ಹಾಸ್ಟೆಲ್ ನೀರಿನ ಟ್ಯಾಂಕಿಗೆ ಮುಚ್ಚಳ ಅಳವಡಿಸದೆ ಬಿಟ್ಟ ಅಧಿಕಾರಿಗಳ ವಿರುದ್ಧ ಆಕ್ರೋಶ.
ಇಲ್ಲಿ ಆದ್ರೆ ಇಂಥ ಕಾಡ್ನ್ಯಾಗ ಹಾವಾದ್ರೂ ಬೀಳ್ತದ, ಹೆಗ್ಗಣ ಆದ್ರೂ ಬೀಳ್ತದ.
ಇದು ಓಪನ್ ಇರ್ತದೆ ಯಾವಾಗ?
ಹ್ಞೂ ಸರ್, ಓಪನ್ ಇಷ್ಟೇ ಓಪನ್ ಇರ್ತಾರೆ
ಸ್ವಲ್ಪ ಒಳಗಡೆ ಕವರ್ ಮಾಡಿ, ಒಳಗಡೆ
ಸ್ಮೆಲ್ ಅದ ಭಾಳ.
ಸರ್. 3 ತಿಂಗಳು ಆಯ್ತು ಸರ್ ಕ್ಲೀನ್ ಮಾಡಂತ ಹೇಳಕತ್ತೀರಿ
ಇವೇ ಕುಡಿಯೋ ನೀರು ಇವನೇನ?
ಅದಕ್ಕೆ ವಾಶ್.
ಕಬ್ಬ್ಯಾವ ಕಬ್ಬ್ಯಾವ
ಇದು ಯಾವಾಗಲೂ 24 ತಾಸು ಇದು ಓಪನ್ ಇತ್ತಪ್ಪ ಅಂತಂದ್ರೆ ಮತ್ತೆ ಒಳಗಡೆ ಹಾವು ಚೋಳು ಎಗ್ಣ ಇಲ್ಲಿ ಯಾವ್ದಾದ್ರು ಬಿಡ್ತದ
ಸರ್. ಹಾವು
ಕಟ್ಬೇಕು ಮ್ಯಾಗ ಕಟ್ಟಲ್ರಿ
ಅಲ್ಲ. ಇವತ್ತು ಅವರಿಗೆ ತೊಳಿಬೇಕಾಗಿತ್ತಪ್ಪ ಅಂದ್ರೆ ಕಾರಣ ಏನು ಇವತ್ತು?
ಸರ್. ಒತ್ತಡ ಕೊಡಕತ್ತೀರಿ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಸ್ರಿ ಕ್ಲೀನ್ ಮಾಡ್ಸ್ರಿ ಅಂತೇಳಿ. ಅದಕ್ಕೆ ಇವತ್ತು ಸ್ಮೆಲ್ ಬರಕತ್ತಿತ್ರಿ, ಎಲ್ಲ ಸ್ಮೆಲ್, ನೀರ ಭಾಳ ಸ್ಮೆಲ್ ಬರಕತ್ರಿ. ಹಂಗಾಗಿ ಚೆಕ್ ಮಾಡ್ರಿ ಇವತ್ತು ಸಿಕ್ಕದ್ರಿ ಅದು.
ಈಗ ನೀಚದ ಬಿಡು, ತೊಳೆದಾರಂದಿಂದ ನೀಚದ.
ಕೆಳಗೆ ಯಾರು ಎಳೆದಿದ್ರು? ಯಾರು ಎಳೆದಿದ್ರು ಕೆಳಗೆ?
ಯಾರು ಕಾಲೇಜ್ಗೆ ಹೋಗಿದ್ದೀರಿ, ಯಾರು ಹೇಳಿದ್ರಿ?
ಮತ್ತೆ ಹಾವು ಇದ್ದದ್ದು ಹೆಂಗ್ ಗೊತ್ತಾಯ್ತು ಒಳಗಡೆ?
ಅಕ್ಕಾರ ನೋಡ್ರಿ ಅಂತ್ರಿ.
ಅಲ್ಲೋ, ಮ್ಯಾಲೆ ಪಂಪ್ ಹೊಡೆದು ಮ್ಯಾಲಿಂದ ನೀರ್ ತೆಗ್ದಾರ, ಇದು ಖಾಲಿ ಆಗೈತೆ ತಾನೆ?
ಸರ್ ಲಾಸ್ಟಿಗೆ ಉಳ್ದು ಲಾಸ್ಟಿಗೆ
ಹಾವು ಹೆಂಗ್ ಸಿಕ್ತಂತ ಕೇಳೋದು.
ಲಾಸ್ಟಿಗೆ ಕಂಡ ಲಾಸ್ಟಿಗೆ
ಕಾಣಿತೈತೆ ಸರ್ ಅದು. ಟಾರ್ಚ್ ಹಾಕಿ ನೋಡಿದಾಗ
ಕೆಳಗೆ ಯಾರು ಎಳೆದ್ರು?
ಸರ್ ಅರ್ಧ ನೀರು ಇದ್ದೀರಿ, ಹಾಫ್ ಅವರ್ ನೀರ್ ಇದ್ದೀರಿ ಅರ್ಧ
ಸ್ಥಳ ಯಾರು ಹೇಳಿದ್ರ?
ಸರ್.
ಸ್ಥಳ ಯಾರು ಹೇಳಿದ್ರ?
ಹೇಳಿದಲ್ಲ ಸರ್, ಸಂಪರ್ಕ ಇದ್ರಿ ನೀರ್ ಇದ್ದೀರಿ.
ಬಡಗಿಲಿ ಎಳ್ಕೊಂಡು ಬಕೆಟ್ದಾಗ ಹಾಕಿ ತೆಗ್ದಾರ.
ಅವಾಗ ಹಾವು ಚಿತ್ತೆ ಬಿದ್ದಿತ್ರಿ, ಅದು ಸ್ಮೆಲ್ ಬರ್ತೈತ್ರಿ.
ಸುಡೋದೆಲ್ಲಿ ಸುಟ್ರಿ?
ದೊಡ್ಡ ಬಡಿ ತಂದು ಬಡಿಲ ಕಟ್ಟಿ ಜಗ್ಗೇರಿ ಅದು ಮ್ಯಾಗ.
ನಾವು ಅಲ್ಲೇ ಸುಟ್ರನ? ಅದು ಫೋಟೋ ಅದಲ್ಲ, ಅದು ಹಾವಿಂದು ಇಲ್ಲೇ ಸುಟ್ರ. ನೀರಿನ tank ಅದ ಪರ್ತ ಖಾಲಿ ಬಡ್ಯಾಗ
ನಾನು ನೀರಿನ tank ಅಂತನ ಮ್ಯಾಗಿರ್ತದಂತ ಹೇಳ್ತಾನೆ ವಿಚಾರ ಮಾಡಿದೆ.
ಮ್ಯಾಲೆ ಹೆಂಗ್ ಬೀಳ್ತದಂತ ನಮ್ಮ.
ಹೆಂಗ್ ಮಾಡ್ಲಿಕ್ಕೆ ಹೋಗ್ಬಾರ್ದು ಇಂಥವೆಲ್ಲ ಗುಡ್ಡ ಬೆಟ್ಟಗಳು ನಡ್ಬರ್ಕ
ಮಾಡಿದ್ರೆ ಅದು ಕ್ಲೋಸ್ ಮಾಡೋಣ ಸರ್, ಪೂರ್ತಿ ಕ್ಲೋಸ್ ಮಾಡಿದ್ರಿ.
ತಂತಿ ಇರ್ತಾವಲ್ಲ, ತಂತಿ ಬೇಲಿ ಹಾಕ್ಬೇಕು. ಅವು ಸಣ್ಣ ಇರ್ಬಿ ಕೂಡ ಒಕ್ಕಳ್ಳಾರ್ದಂಗ ಆಗ್ಬೇಕು.
ಇನ್ನ ಸ್ವಲ್ಪ ಐತ್ರಿ
ತಮಗೆ ಬೇಕಾದಾಗ ತಾವು ತಗೊಳ್ಬೇಕು. ಇನ್ನೂ ಒಂದು ಎದರಕ್ಕೆ ಹೋಗ್ಬಾರ್ದು. ಯಾಕೆ ಎದುರ್ತೀರಿ? ಯಾಕೆ ಇರಕ ನಾವಿರಕ.
ಅಂದ್ರೆ 3-4 ದಿನ
ಎಷ್ಟು ದಿನದಿಂದ ಇರ್ಬೋದಪ್ಪ ಅದು? ಇದೇನಾದ್ರು ಫಿಲ್ಟರ್
ಸರ್.
ಯಾಕೆ ನೀರೇ ಇಲ್ಲ?
ಈಗ ಅದು ಸಂಪೂರ್ಣ ನೀರಿಲ್ಲ ಸರ್, ಬಂದಿಲ್ಲ ರೀ. ಆಫ್ ಮಾಡ್ಯಾರ.
ಕ್ಲೀನ್ ಮಾಡೋದು ಇದು ಮಾಡಿದಕ್ಕೆ ನೀರಿಲ್ಲ.
ಕ್ಲೀನ್ ಮಾಡತ್ತಾಗ ನೀರು ಬರಲ್ಲ
ಮತ್ತೆ ಈಗ ನೀವು ಊಟ ಮಾಡೋಣ, ಊಟಕ್ಕೆ ನೀರು
ಸರ್. Can ತರಿಸ್ತಾರೆ
ಯಾವಾಗ ತರ್ಸ ಕ್ಯಾನ್?
ಇವತ್ತು ಮಾರ್ನಿಂಗ್ ತರಿಸ್ಯಾರ ಸರ್.
ಈಗ ಹಾವು ಬಿದ್ದು ಸತ್ತ ಮೇಲೆ
ಹ್ಞೂ, ಆಮೇಲೆ ತಂದ್ರೆ
ಅದು ಮಾರ್ನಿಂಗ್ ಎಲ್ಲ ಅಡಿಗೆ ಅದೇ ನೀರಲ್ಲೇ ಮಾಡ್ಯಾರ ಸರ್.
ಬೆಳಿಗ್ಗೆ ಅಂದ್ರೆ
ಅದು ಹಾವು ಪೂರ ಎಲ್ಲ ಮ್ಯಾಗಿನ ಚರ್ಮ ಎಲ್ಲಷ್ಟು ಹೋಗಿತ್ತು.
ಎಲ್ಲ ಕೊಳತು ಬಿಡಿತ್ತು.
ಅಂದ್ರೆ ತಲೆ ಎಷ್ಟು ಹೋಗ್ಯದ, ತಲೆ ಖತಮ್.
ಸರ್, ಎಲ್ಲ ಹೊಡೆದ್ರಿ ಮಕ್ಕಳ ಎಲ್ಲ ಹೊಡೆದಿತ್ರ ವಿಷಯ ಜಾಗ ಕೊಡೋದ್ರಿ
ಬಟ್ ಪೀಸ್ ಪೀಸ್ ಹಾಕಿದ್ರು ಸರ್.
ಅಂದ್ರೆ ಸರ್ 30 ಎಷ್ಟೇ ಪೂರ ಹೊಡೆದ್ ಬಿಸಾಗ್ಯದ.
ಸರ್. ಮಾರ್ನಿಂಗ್ ಊಟ ಮಾತ್ರ ಅದೇ ರಿಲೇಷನ್ ಆಗ್ಯದ
ತೆಗೆದು ಅದನ್ನ ತೆಗೆದು ಸುಟ್ಟಿರೋ ಮುತ್ತೆ ಯಾರು
ನೈಟ್
ಜಾಕೀರ್ ಅಂತೇಳಿ ಅವೆಲ್ಲ ಈ ಬಾತ್ರೂಮ್ ಕ್ಲೀನರ್
ಬಾತ್ರೂಮ್
ಯಾರ ಹೆಸರೇನು?
ಜಾಕೀರ್.
ಜಾಕೀರ್ ಅಂತ ಹೆಸರು. ಆತ ತೆಗೆದು ಸುಟ್ಟನೇನು?
ಸರ್. Hostel first of all ಇದು ವಾರ್ಡನ್ ಇಲ್ರಿ,
ವಾಟನೇ ಇಲ್ಲ.
ಇಲ್ಲ ವಾರ್ಡನ್
ಸರ್ ವಾರ ಏನಿಲ್ರಿ,
ಈ hostel ವಾರ್ಡನೇ ಇಲ್ಲ.
ಇಲ್ಲ.
ವಾರ ಏನಿಲ್ಲ.
ಯಾರು ಮೇಂಟೈನ್ ಮಾಡ್ತಾರೆ?
ಅವ್ರು ಅಂದ್ರೆ ಸೂಪ್ರಿಂಟೆಂಟ್ ಅವ್ರನ್ನ ಇವ್ರೇ ಅಂತಿಲ್ರಿ ಸರ್, ಅವ್ರು 5 ದಿವ್ಸಕ್ಕೊಮ್ಮೆ ಚೇಂಜ್ ಆಗ್ತಾರೆ.
ಈಗ ಅಡಿಗೆ ಸಿಬ್ಬಂದಿಗಳು ಒಬ್ರನ್ನ ಹಾಕಲ್ರಿ.
ಒಂದ್ ದಿವಸ 2 ದಿವಸ, ವಾರ ವಾರ ಚೇಂಜ್ ಆಗ್ತಾರೆ ಸರ್.
ಈಗ ಒಬ್ರು ಹಾಕಿದಂದ್ರೆ ಮತ್ತೆ ನಾಳೆ ಒಬ್ರನ್ನ ಹಾಕ್ತಾರೆ, ನಾಡ್ದು ಒಬ್ರನ್ನ ಹಾಕ್ತಾರೆ.
ಒಬ್ರು ಕೇಳಿದ್ರೆ ನಾನು ಇಲ್ಪ, ನಾ ಬೇರೆ ಅಂದ್ಬಿಡ್ತಾರೆ.
ನಾವೇನ್ ಮಾಡಪ್ಪ, ನಾ ಇವತ್ತೊಂದ್ ದಿವ್ಸ ಬರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ.
ಯಾರಿಗೆ ಕೇಳ್ಬೇಕಂತ ಗೊತ್ತಿಲ್ಲ ರೀ. ಹಾಸ್ಟೆಲಲ್ಲಿ ಫ್ಯಾನ್ ಸರ್, ಇಲ್ಲಿ ಫ್ಯಾನ್ ರೂಮಲ್ಲಿ ಫ್ಯಾನ್ ಮಾಡ್ಸೋದು ಸರ್. ಇಲ್ಲಿ ಹೇಳಿದ್ರೆ ಅವ್ರು ಹೇಳಿ ಇವ್ರು ಅಂತ ಹೇಳಿ.
ನಾವು ಬರಬಾರ್ದು, ನಾವು ಬರಬಾರ್ದು, ನಾವು ಹೇಳಬಾರ್ದು,
ನಾವು ಆಗಿತ್ತಂದ್ರೆ ಜವಾಬ್ದಾರಿ ಯಾರು ಸರ್? ನೀವೇ ಅಂತೀರಿ.
ಅಲ್ರಿ, ಈಗ
ಇಲ್ಲ ಸರ್, ಈಗ ಏನ್ ಮಾಡ್ತೀವಿ
ನೀವು ಮಾಡ್ಬೇಕು ಇದನ್ನು.
ಯಾರು ನೀವು ಇಲ್ಲೇ ಲೇಬರ್ದ?
ಹಾಂ ಸರ್, ನಾವು ಕೆಲಸ ಮಾಡ್ತೀವಿ.
ನೀವು ಯಾರು ಮಾಡ್ಬೇಕಪ್ಪ? ಈಗ ನಾವು ಬಂದ್ಮೇಲೆ ಮಾಡೋದಲ್ಲ, ನಿಮ್ ಕೆಲಸ ಅದು ಡೈಲಿ.
ಆಯ್ತು ಸರ್,
ವಿದ್ಯಾರ್ಥಿಗಳಿಗೆ ಅನಾನುಕೂಲತೆ ಆಗ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದು ತಾನೆ. ಅವಾಗ ಒಂದು 15 ದಿವಸ ಸ್ವಲ್ಪ ಕ್ಲೀನ್ ಮಾಡಿಸಿ, ಒಳಗೆ ಇಳಿಸಿ, ಇಲ್ಲಿ ಮುನ್ಸಿಪಾಲ್ಟಿ ಲೇಬರ್ ಕಳಿಸಿ ಕ್ಲೀನ್ ಮಾಡಿಸಿ.
ಅದು
ಈ ನಮ್ಮ ಮನೆಗೆ ನಿಮ್ಮ ಮನೆಗೆ ಹೆಂಗೆ ಮಾಡ್ತೀವಿ ನಾವು? ಮಾಡ್ತೇವನಪ್ಪ. ನಮ್ಮ ಮನೆಗೆ ಸ್ವಲ್ಪ ಎಲ್ಲ ಕೇರ್ಫುಲ್ ಆಗಿರ್ತೀವಲ್ಲ, ಅವ್ರು ನಮ್ಮ ಮಕ್ಕಳಂತಾನೆ ಅವರೆಲ್ಲ. ಈ ಸರ್ಕಾರದವ್ರು ನಾವು ಸಂಬಳ ಕೊಡ್ತಾ ಇಲ್ವಾ ನಮ್ಗೆ? ಸ್ವಲ್ಪ ನೋಡ್ಬೇಕಲ್ಲ ಅವಾಗ ಅವಾಗ ನೋಡ್ರಿ. ಅಟ್ಲೀಸ್ಟ್ ಡೈಲಿ ನೋಡೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ವಾರ ಬಿಟ್ಟು 10 ದಿವಸ ಬಿಟ್ಟು ಕ್ಲೀನ್ ಮಾಡಿಸಿ, ಮೇಲ್ಗಡೆ ನೀರು ಮಾಡಿಸಿ, ಅವ್ರ ಹೆಲ್ಪ್ ತೋರ್ಬೇಕಾದ್ರೆ ಹುಡುಗರು ಅದಾರ ಎಲ್ಲ, ಹೆಂಗೆ ಹುಡುಗರು ಅದಾರ ಮಾಡ್ತಾರ ಅವ್ರು.
ಹುಡುಗರು ಕೆಲಸ ಮಾಡ್ತಕ್ಕ ತಯಾರಾವ ಸರ್, ಮಾಡ್ತಾವ
ಸಹಾಯ ಮಾಡಕ್ಕೆ
ಮಾಡ್ತಾರೆ,
ಹುಡುಗರು.
ಮಾಡಿಸ್ಕೋದವ್ರು ಅವ್ರು ಹೆಂಗೆ ಹುಡುಗರು ಅದಾರ.
ಮಾಡ್ಯಾರ ಸರ್, ಹೆಲ್ಪ್ ಮಾಡ್ಯಾರ ಸರ್, ಚಲೋ ಹುಡುಗರು ಮಾಡ್ತಾರೆ.
ಸ್ವಚ್ಛತೆ ಎಲ್ಲರೂ ಜವಾಬ್ದಾರಿ, ನಿಮ್ದು ಜವಾಬ್ದಾರಿ, ಅವ್ರದ್ದು ಜವಾಬ್ದಾರಿ, ಎಲ್ಲರೂ ನಮ್ದು ಜವಾಬ್ದಾರಿ ಅದು ಸ್ವಚ್ಛತೆ ಕಾಪಾಡ್ಕೊಳ್ಳೋದು. ಈಗ ನಾಳೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ಪಾಯ್ಸನಿಂಗ್ ಆಯ್ತು, ಮತ್ತೊಂದು ಆಯ್ತು, ಅಲ್ಲಿ ಹಾಸ್ಪಿಟ್ಲಾಗ ಅಡ್ಮಿಟ್ ಆಗ್ತಾರ. ಆಮೇಲೆ ಎಲ್ಲ ಮಿನಿಸ್ಟರ್ ಬರ್ರಿ, ಇನ್ಸ್ಪೆಕ್ಟರ್ ಬರ್ರಿ, ತಹಶೀಲ್ದಾರ್ ಬರ್ರಿ, ಎಲ್ಲರೂ ಬರ್ರಿ.
ಇನ್ಸ್ಪೆಕ್ಟರ್ ಬರ್ಲಿ. ಇನ್ನ ಗಡಬಡ ಏನಾಗಿಲ್ಲ, ಎಲ್ಲರದ ದೈವ ಚಲೋ ಅದ, ಹುಡುಗರ ದೈವ ಚಲೋ ಅದ, ನಿಮ್ಮ ಅಧಿಕಾರಿಗಳ
ಹೆಚ್ಚು ಕಡಿಮೆ ಆದ ಹೆಂಗ
ಏನ್ ನಿಮ್ಮ ವಾರ್ಡನ ಯಾರದಾರ ವಾರ್ಡನ?
ದೈವನೂ ಚಲೋ ಅದ.
ನಾಳೆ ಸದ್ಯವ್ರು ಅವ್ರು ಬರ್ಲಿ, ನಾಳೆ ಸಂಡೇ ಇರಲಿ, ನಾಡಿದ್ರೆ ಅಟ್ಲೀಸ್ಟ್ ಬರ್ತಾರೆ. ನಾವು ಈ ಪರ್ಸನಲಿ ಒಂದು ಮೀಟಿಂಗ್ ಮಾಡೋಣ, ವಿದ್ಯಾರ್ಥಿಗಳು ಕೂರಿಸಿ ಅವ್ರಿಗೆ ಹೇಳೋಣ.
ಆಮೇಲೆ ಇದು ಒಂದು ಹಾಸ್ಟೆಲ್ ಅಲ್ಲ ಸರ್ ವ್ಯವಸ್ಥೆ. ನನಗ ವಾರಕ್ಕೆ 2-3 ಸಲ ಫೋನ್ ಬರ್ತಾವ, ಇರ್ಲಿ ಬಿಡಪ್ಪ ಇದ್ದದ್ದೇ ಹಾಸ್ಟೆಲ್ಗಳದ್ದು ಚಿಕ್ಕ ಪುಟ್ಟ ಸಮಸ್ಯೆ ಇರ್ತವ ಅಂತ ಸುಮ್ ಕೊಡ್ತೀವ್ರಿ. ಈ ಹಾವು ಬಿದ್ರು ಯಜ್ಞ ಬಿದ್ರು ನಾವು ಬರ್ಲಪ್ಪ, ನಾವು ಬದುಕಿದ್ದು ಸತ್ತಂಗಲ್ಲ. ಮತ್ತೆ
ಸಿಂಟೆಕ್ಸ್ ಮೇಲೆ ಇದಾವ ನೀರ, ಅಲ್ಲಿ ಮೇಲೆ ಅಪ್ಲೋಡ್ ಮಾಡ್ರಿ ನೀರು.
ಮ್ಯಾಲೆ ಇದಾವ.
ಸರ್? ಇದಕ್ಕೇನ್ ಕಂಪೌಂಡ್ ಇಲ್ಲ ಅನ್ರಿ?
ಖಾಲಿ ಮಾಡಿ.
ಕಂಪೌಂಡ್ ಇಲ್ರಿ, ಕಂಪೌಂಡ್ ಇಲ್ಲ ಇದಕ್ಕ.
ಸರ್ ಇದು ಏನಾಗುತ್ತೆ, ಇಲ್ಲಿಂದ ನೀರು ಮ್ಯಾಕ್ ಪಂಪ್ ಆಗ್ತದೆ,
ಎಲ್ಲ ಕುಲ್ಲ
ಹೌದು, ಸಿಂಟೆಕ್ಸ್ ಹೌದು.
ಮ್ಯಾಲಿಂದ ಫಿಲ್ಟರ್ ನೀರಿಗೆ ಹೋಗ್ತದೆ. ಇವು ಹುಡುಗರ್ದು ದೈವ ಏನ್ ಚಲೋ ಅದಂದ್ರೆ ಫಿಲ್ಟರ್ ಆಗಿ ಬಂದದಕ್ಕ ಕುಡಿದ್ರ ಇನ್ನ ಏನೂ ಆಗಿಲ್ಲ.
ಏನಾಗಿಲ್ಲ ಸರ್, ಹೆಚ್ಚು ಕಡಿಮೆ ಆಗಿಲ್ಲ.
ಏನು ಆಗ್ಬಾರ್ದು ಬಿಡ್ರಿ, ಯಾರಿಗೆ
ಹಾ, ಆಗ್ಬಾರ್ದು,
ಆಗ್ಬಾರ್ದು ಸರ್ ಏನು
ವಿದ್ಯಾರ್ಥಿಗಳು ಯಾರಿಗೂ ಏನು ಆಗೋದು ಬೇಡ. ನೋಡ್ರಿ, ನಿಮ್ಮ ಹೆಸರೇನು? ನಾವು ಬರ್ತೀವಿ ಮಂಡೇ, ನಾನು ಸುಬ್ಬರೆಡ್ಡಿ ಅವ್ರು ಬರ್ತೀವಿ, ಬಂದು ನೋಡ್ರಿ. ಈ ಥರ ಮುಂದೆ ಪುನರಾವರ್ತನೆ ಆಗಬಾರ್ದು, ಅದರ್ವೈಸ್ ಸಮಸ್ಯೆ ಆಗ್ತದೆ ನೋಡ್ರಿ.
ಇಲ್ಲ ಸರ್. ನಂದು ಅನಿಸಿಕೆ ಏನಂದ್ರೆ ಇದನ್ನು ತೆಗೆಯೋದು ಉತ್ತಮ, ಡೈರೆಕ್ಟ್ ನೀವು ತಗೊಳ್ಳೋದೇ ಉತ್ತಮ.
ಮುಚ್ಚದೆ ಬರುತ್ತೆ ಸರ್. ಎಲ್ಲ ಜಂಗಲ್ ಐತೆ ಸರ್, ಯಾವ ಕಾಂಪೌಂಡ್ ಇಲ್ಲ ಏನಿಲ್ಲ
ಜಂಗಲ
ಅದು ಯಾವತ್ತು ಮಾಡ್ತಾರೆ.
ಸರ್. ಅದ್ರಾಗ
ನೀವ್ ಏನ್ ಮಾಡಿದ್ರು ಕೂಡ ಇಡೀ ಜಂಗಲ್ದಾಗ
ಅಲ್ರಿ, ಏನು ಭೂಪೇಂದ್ರ ಸಾಹೇಬ್ರೆ, ಬೇಸಿಗೆ ಟೈಮಲ್ಲಿ ಏನಾಗ್ತದೆ, ನೀರು ಶಾರ್ಟೇಜ್ ಬಿದ್ದಾಗ ಅವಾಗ ಮೇಲೆ ಸಡನ್ ಆಗಿ ಮೇಲೆ
ನೀರ್ ಶಾರ್ಟೇಜ್ ಆಗ್ತದೆ.
ಮೊದಲು ಇದಕ್ಕೇನಸ್ತು ತಂತಿ ಬೇಲಿ ಮಾಡ್ರಪ್ಪ,
ಹೋಗಲ್ಲ,
ತಂತಿ ಮಾಡಿದ್ರು ಅಲ್ಲಿ.
ಏನಾದ್ರು ಮಾಡ್ರಿ.
ಹುಳ ಮಕ್ಕಳ.